ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Gowrish ಮಾತಾಡ್ತಾ ಇದ್ದೀನಿ. ಇವತ್ತು yashasvini ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮೇಜರ್ ಅಪ್ಡೇಟ್ಸ್ ಮತ್ತೆ ಮೇಜರ್ ಯೂಸ್ಫುಲ್ ಆಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಹೊಸದಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈ ಒಂದು yashasvini ಯೋಜನೆ ಅನ್ನೋದು ಗ್ರಾಮೀಣ ಭಾಗದಲ್ಲಿ ಬಹಳ ಹೆಸರುವಾಸಿಯನ್ನ ಮಾಡಿರ್ತಕ್ಕಂಥ ಒಂದು ಯೋಜನೆ ಅಂತ ನಾವು ಕರೀಬಹುದು. ಯಾಕೆಂದ್ರೆ ಇವತ್ತು ಈ ಒಂದು yashasvini ಯೋಜನೆ ಮುಖಾಂತರ ಲಕ್ಷಾಂತರ ಜನರು ಬಹಳ ಒಂದು ಆರ್ಥಿಕವಾಗಿ ಒಂದು ಚಿಕಿತ್ಸೆ ಅಂದ್ರೆ ಏನು ವೈದ್ಯಕೀಯ ಚಿಕಿತ್ಸಾ ಒಂದು ಸೌಲಭ್ಯವನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ yashasvini ಯೋಜನೆಯನ್ನ ಬಹಳಷ್ಟು ಜನರು ಬಹಳ ಜನರು ಇಷ್ಟಪಡ್ತಾ ಇರ್ತಕ್ಕಂಥದ್ದು. ಈ ಒಂದು ಯೋಜನೆ ಮುಖಾಂತರ ನಿಮ್ಗೆ ಐದು ಲಕ್ಷದವರೆಗೂ ಉಚಿತವಾದಂತಹ ಒಂದು ಚಿಕಿತ್ಸೆ ಸಿಗುತ್ತೆ. karnataka ದ ಕೆಲವೊಂದಿಷ್ಟು ಹಾಸ್ಪಿಟಲ್ಗಳು, ನಾನ್ನೂರ ತೊಂಬತ್ತಕ್ಕೂ ಹೆಚ್ಚಿನ ಆಸ್ಪತ್ರೆಗಳಲ್ಲಿ ಈ ಒಂದು yashasvini ಕಾರ್ಡ್ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥದ್ದು. ಅಲ್ಲಿ ಒಂದಷ್ಟು ಆರೋಗ್ಯ ಸೇವೆಗಳಿಗೆ ಸಂಬಂಧಪಟ್ಟಂತೆ ಶಸ್ತ್ರಚಿಕಿತ್ಸೆ ಇರ್ಬೋದು, ಸರ್ಜರಿಗಳಿರ್ಬೋದು, ಇವುಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ರಿಯಾಯಿತಿಯನ್ನ ಕೊಡಲಾಗುತ್ತೆ. ಸೊ ಯಾವ್ಯಾವ್ದಕ್ಕೆಲ್ಲ ಕೊಡ್ತಾರೆ, ಮತ್ತೆ ಈ ಒಂದು yashasvini ಯೋಜನೆಗೆ ಅರ್ಜಿಯನ್ನ ಯಾವ ತರ ನಾವು ಸಲ್ಲಿಕೆ ಮಾಡ್ಕೊಳ್ಬೇಕು, ಮತ್ತೆ ಎಲ್ಲಿ ಅಪ್ಲೈ ಮಾಡ್ಕೊಳ್ಳೋದು ಬೇಕು, ಇದೆಲ್ಲದರ ಕುರಿತು ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ಈ ವಿಡಿಯೋದಲ್ಲಿ. ಮತ್ತೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ, ನಾನು ಆಗ್ಲೇ ಹೇಳಿದೆ, ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಒಂದು ವಿಡಿಯೋಸ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಜೂನ್ ಒಂದು ಎರಡ್ ಸಾವಿರದ ಮೂರರಲ್ಲಿ ಎಸ್ ಎಂ ಕೃಷ್ಣ, ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ. ಈ ಒಂದು ಯೋಜನೆಯ ಬಹುಮುಖ್ಯವಾದಂತಹ ಉದ್ದೇಶ ಇಷ್ಟೇ, ಬಡ ಮತ್ತೆ ಮಧ್ಯಮ ವರ್ಗದ ವೈದ್ಯಕೀಯ ಚಿಕಿತ್ಸಾವನ್ನು ಆದಷ್ಟು ಕಡಿಮೆ ಮಾಡುವಂತ ಒಂದು ಉದ್ದೇಶದಿಂದ ಈ ಒಂದು ಯೋಜನೆ ಜಾರಿಗೆ ತಂದಿರತಕ್ಕಂಥದ್ದು. ವೈದ್ಯಕೀಯ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಆರ್ಥಿಕ ನೆರವನ್ನ ಕೊಡ್ಲಿಕ್ಕೆ ಈ ಒಂದು ಯೋಜನೆಯನ್ನ ಜಾರಿಗೆ ಕೊಡಲಾಗಿದೆ. ಈ ಒಂದು ಯೋಜನೆ ಪ್ರತಿ ವರ್ಷ ಜನವರಿ ಫೆಬ್ರವರಿ ಆ ಸಂದರ್ಭದಲ್ಲಿ ಬಿಡಲಾಗುತ್ತೆ. ಸೊ ಆ ಸಂದರ್ಭದಲ್ಲಿ ಬಿಟ್ಟಾಗ ಅರ್ಜಿಗಳನ್ನ ನಿಮ್ಮ ಸಹಕಾರಿ ಸಂಘಗಳ ಮುಖಾಂತರ ನೀವು ಅರ್ಜಿಗಳನ್ನ ಸಲ್ಲಿಕೆ ಮಾಡ್ಕೊಳ್ಬೇಕಾಗುತ್ತೆ. ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಸಹ ಕೇಳ್ತಾರೆ. ಅಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೇಳಿ ಅಷ್ಟು ಡಾಕ್ಯುಮೆಂಟ್ಸ್ ಜೊತೆ ಒಂದಷ್ಟು ಅಮೌಂಟ್ ಸಹ ಇರುತ್ತೆ. ಆ ಒಂದು ಅಮೌಂಟ್ ನ ನಾವಿಲ್ಲಿ ಪೇ ಮಾಡಿ ಈ ಒಂದು ಸಂಘದ ಅಂದ್ರೆ ಏನು yashasvini ಕಾರ್ಡ್ ಅನ್ನ ನಾವು ಮಾಡಿಸ್ಕೊಳ್ಬೇಕಾಗುತ್ತೆ. yashasvini ಕಾರ್ಡು ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಬರುತ್ತೆ. ಆ ಕುಟುಂಬದಲ್ಲಿ ಇರ್ತಕ್ಕಂಥ ಎಲ್ಲಾ ಸದಸ್ಯರು ಅದಕ್ಕೆ ಜಾಯ್ನ್ ಆಗಿರ್ತಾರೆ. ಇನ್ನು ಈ ಒಂದು yashasvini ಕಾರ್ಡ್ಗೆ ಸಂಬಂಧಪಟ್ಟಂತೆ ಪ್ರಯೋಜನಗಳು ಏನೇನಿದೆ ಅಂತ, ಆರ್ಥಿಕವಾಗಿ ಸಹಾಯವನ್ನ ಮಾಡುತ್ತೆ. ಐದು ಲಕ್ಷದವರೆಗೂ ನಿಮ್ಗೆ ಈ ಒಂದು ವೈದ್ಯಕೀಯ ಚಿಕಿತ್ಸೆ ಒಂದು ಸೌಲಭ್ಯ ಸಿಗ್ಲಾಗುತ್ತೆ. ಮತ್ತೆ ಎಂಟುನೂರ ಇಪ್ಪತ್ತ್ ಮೂರು ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಶಸ್ತ್ರಚಿಕಿತ್ಸೆಗಳು, ಸರ್ಜರಿಗಳಂತ ನಾವೇನ್ ಕರಿತೀವಿ, ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ಇನ್ನು ಗ್ರಾಮೀಣ ಪ್ರದೇಶದ ಸದಸ್ಯರಿಗೆ ಒಂದು ಪಾಯಿಂಟ್ ಇಪ್ಪತ್ತೈದು ಅಂದ್ರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರವರೆಗೂ ನಿಮ್ಗೆ ಇಲ್ಲಿ ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು. ಆಸ್ಪತ್ರೆ ಒಂದು ಖರ್ಚನ್ನ ಹೊರಿಸಲಾಗ್ತದೆ. ಇನ್ನು ನಗರ ಪ್ರದೇಶದ ಸದಸ್ಯರಿಗೆ ನಿಮ್ಗೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರವರೆಗೂ ಪ್ರತಿ ವರ್ಷ ನಿಮ್ಗೆ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಒನ್ ಟೈಮ್ಗೆ ಎಷ್ಟು ಆಗುತ್ತೆ ನಿಮ್ಗೆ, ಅದು ಚಿಕಿತ್ಸೆ ಒಂದು ಆಧಾರದ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಇದು ಅರ್ಹತೆಗಳು ಏನೇನಿರ್ಬೇಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಸಂಘಗಳು ಏನ್ ಬರುತ್ತೋ, ಸಹಕಾರಿ ಸಂಘಗಳಿರ್ಬೋದು, ಹಾಲು ಉತ್ಪಾದಕರ ಸಹಕಾರ ಸಂಘ, ಸ್ತ್ರೀ ಶಕ್ತಿ ಸಂಘಗಳಿರ್ಬೋದು, ಅಲ್ಲಿ ಸಂಘದ ಸದಸ್ಯ ಸಿಬ್ಬಂದಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಒಂದು ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡ್ತಾರೆ. ಮತ್ತೆ ಇದು ಅಪ್ಲಿಕೇಶನ್ ಯಾವಾಗ ಬಿಡ್ತಾರೋ ಆ ಅಂತ ಸಂದರ್ಭದಲ್ಲಿ ನೀವು ಹೋಗಿ ಅಪ್ಲಿಕೇಶನ್ ನ ಹಾಕೋಬೇಕಾಗುತ್ತೆ. ಇನ್ನು ಈ ಒಂದು ಸಂಘವೊಂದರದ ಅಂದ್ರೆ ಗ್ರಾಮೀಣ ಇದರಲ್ಲಿ ಬರ್ತಕ್ಕಂಥದ್ದು ನೀವು ಅಪ್ಲೈನ ಮಾಡ್ಕೊಳ್ಬಹುದು. ಮತ್ತೆ ಕನಿಷ್ಠ ಮೂರು ತಿಂಗಳಾಗಿರ್ಬೇಕಾಗುತ್ತೆ. ನೀವು ಅರ್ಜಿಯನ್ನ ಸಲ್ಲಿಸಿದ ನಂತರ ಮೂರು ತಿಂಗಳಾದ್ಮೇಲೆ ಈ ಒಂದು ಯೋಜನೆ ಒಂದು ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಅನ್ನು ನೀವು ಪಡ್ಕೊಳ್ಬಹುದಾಗುತ್ತೆ. ಇನ್ನು ಕುಟುಂಬದ ಎಲ್ಲಾ ಸದಸ್ಯರು ಈ ಒಂದು ಯೋಜನೆಗೆ ಅರ್ಹತೆಯನ್ನ ಪಡ್ಕೊಂಡಿರ್ತಾರೆ. ಸೊ ಈಗ ಒಬ್ಬರಿಗೆ ಒಂದೇ ಕಾರ್ಡ್ ಬರೋದು, ಕುಟುಂಬಕ್ಕೆ ಒಂದು ಕಾರ್ಡ್, ಅದು ಸ್ಮಾರ್ಟ್ ಕಾರ್ಡ್ ಟೈಪ್ ಬರುತ್ತೆ, yashasvini ಕಾರ್ಡ್ ಯೋಜನೆ ಅಂತ. ಆ ಆ ಒಂದು ಯೋಜನೆಗೆ ಕುಟುಂಬದ ಎಲ್ಲಾ ಸದಸ್ಯರ ಎಲ್ಲಾ ಸದಸ್ಯರು ಸಹ ಆಯ್ಕೆಯಾಗಿರ್ತಾರೆ. ಎಲ್ಲಾ ಸದಸ್ಯರಿಗೂ ಅದರ ಒಂದು ಬೆನಿಫಿಟ್ ಸಿಗುತ್ತೆ. ಇನ್ನು ದಾಖಲೆಗಳು ಏನೇನ್ ಬೇಕಾಗುತ್ತೆ ಅಂದ್ರೆ ರೇಷನ್ ಕಾರ್ಡ್ ಇರ್ಬೋದು, ಮತ್ತೆ ಆಧಾರ್ ಕಾರ್ಡ್. ಕಂಪ್ಲೀಟ್ ಮನೆಯಲ್ಲಿರ್ತಕ್ಕಂಥ ಎಲ್ಲಾ ಸದಸ್ಯರ ಒಂದು ಆಧಾರ್ ಕಾರ್ಡ್ ನೀವು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಮತ್ತೆ ಜಾತಿ ಪ್ರಮಾಣ ಪತ್ರವನ್ನು ನೀವು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಪ್ರತಿ ವರ್ಷ ನಾನು ಆಗ್ಲೇ ಹೇಳಿದೆ, ಪ್ರತಿ ವರ್ಷ ಜನವರಿ ಫೆಬ್ರವರಿ ಆ ಸಂದರ್ಭದಲ್ಲಿ ಅಪ್ಲಿಕೇಶನ್ ನ ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ನೀವು ಅಪ್ಲಿಕೇಶನ್ ನ ಹಾಕೋಬೇಕಾಗುತ್ತೆ. ಅಪ್ಲಿಕೇಶನ್ ಇಂತಿಷ್ಟು ಅಮೌಂಟ್ ಅಂತಾನೂ ಇರುತ್ತೆ, ಆ ಅಮೌಂಟ್ ಅನ್ನು ನೀವು ಕೊಡ್ಬೇಕಾಗುತ್ತೆ. ಅದಾದ ನಂತರ ಮೂರ್ ತಿಂಗಳು ಆದ ನಂತರ ಅದು ನಿಮ್ಗೆ ಆಕ್ಟಿವೇಟ್ ಆಗ್ಬೋದು. ಇನ್ನು ಅರ್ಜಿ ಸಲ್ಲಿಸೋದು ನಾನು ಆಗ್ಲೇ ಹೇಳಿದೆ, ನಿಮ್ಮ ಸಹಕಾರಿ ಸಂಘದ ಸಿಬ್ಬಂದಿಯನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಚ್ಚಿನ ಒಂದು ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಇನ್ನು ಆಯುಷ್ಮಾನ್ ಭಾರತ್ ಆ ಒಂದು ಕಾರ್ಡ್ ಅಡಿಯಲ್ಲಿ ಬರ್ತಕ್ಕಂಥ ಸಾವಿರದ ಸಾವಿರದ ಐನೂರ ಅರವತ್ತು ಕಾಯಿಲೆಗಳಿಗೆ ಈ ಒಂದು yashasvini ಕಾರ್ಡ್ ನೆರವಾಗುವಂತದ್ದು. ಆ ಪ್ರಮುಖವಾಗಿ ಹೃದಯದ ಕಾಯಿಲೆ ಕಾಯಿಲೆಗಳು ಯಾವ್ಯಾವ ಅಂತ ನಾನು ಇಲ್ಲಿ ಒಂದಷ್ಟು ಪ್ರಮುಖವಾದಂತಹ ಕಾಯಿಲೆಗಳ ಬಗ್ಗೆ ವಿವರಣೆಯನ್ನು ಕೊಡ್ತೇನೆ. ಹೃದಯದ ಕಾಯಿಲೆ ಇರ್ಬೋದು, ಅಥವಾ ಮೂಗು ಗಂಟಲು ಶಸ್ತ್ರಚಿಕಿತ್ಸೆ ಇರ್ಬೋದು, ಮತ್ತೆ ನರರೋಗಕ್ಕೆ ಇರ್ಬೋದು, ನಾಯಿ ಅಥವಾ ಹಾವು ಕಚ್ಚಿದಾಗ ಸಂದರ್ಭದಲ್ಲಿ ಇರ್ಬೋದು, ಕಿವಿಗೆ ಒಂದು ಸರ್ಜರಿ ಇರ್ಬೋದು, ಮತ್ತೆ ನವಜಾತ ಆಗ್ತಾನೆ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಹೆಚ್ಚಿನ ಒಂದು ಚಿಕಿತ್ಸೆ ಕೊಡಬೇಕಾದ್ರೆ ಅಂತವ್ರಿಗೆ ಇರ್ಬೋದು, ಮತ್ತೆ ಸಾಮಾನ್ಯ ಶಸ್ತ್ರಚಿಕಿತ್ಸೆ ಜನರಲ್ ಒಂದು ಏನು ಒಂದು ಸರ್ಜರಿ ಇರುತ್ತೆ ಅಂತವ್ರಿಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆ ಒಂದು ಬೆನಿಫಿಟ್ ಅನ್ನು ನೀವು ಪಡ್ಕೊಳ್ಬಹುದು. yashasvini ಕಾರ್ಡ್ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಸಹ ನೋಂದಣಿಯನ್ನ ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ನೀವು ಅಪ್ಲೈನ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ರಾಜ್ಯದಲ್ಲಿ ಅಂದ್ರೆ karnataka ದಲ್ಲಿ ನಾನ್ನೂರ ತೊಂಬತ್ತಾರು ಆಸ್ಪತ್ರೆಗಳಲ್ಲಿ ಈ ಒಂದು ಯೋಜನೆಯ ಒಂದು ಸದುಪಯೋಗವನ್ನು ನೀವು ಪಡ್ಕೊಳ್ಬಹುದಾಗುತ್ತೆ. ಇದಿಷ್ಟು yashasvini ಯೋಜನೆಗೆ ಸಂಬಂಧಪಟ್ಟಂತೆ ಸಣ್ಣ ಮಾಹಿತಿ, ಜಾಸ್ತಿ ಏನಿಲ್ಲ, ಬಹಳ ಕಡಿಮೆ ಆಗಿರ್ತಕ್ಕಂಥ ಮಾಹಿತಿ. ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಡೌಟ್ ಇದ್ರೆ ಅಥವಾ ಪ್ರಶ್ನೆಗಳಿದ್ರೆ comment ಸೆಕ್ಷನ್ ಅಲ್ಲಿ comment ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.